Hi friends, welcome to my channel. ಇನ್ನು ಇವತ್ತು ಬಂದು ಮಂಗಳವಾರ. ಇನ್ನು ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದುಬಿಟ್ಟು ಒಂಬತ್ತು ಕಾಲಾಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ತೋಟದಿಂದ ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣವೇ ಇನ್ನು ಮಕ್ಕಳದ್ದು ನೋಡ್ತಾ ಇರ್ತೀವಿ. ಇನ್ನು ನಮ್ಮ ಕಲ್ಯಾಣ ಹೋದ ತಕ್ಷಣವೇ ಸ್ಲೇಟ್ ಇಟ್ಕೊಂಡು ಅಕ್ಷರ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಬರೀತಾನೋ ಬರೆಯಲ್ಲೋ ಗೊತ್ತಿಲ್ಲ, ಒಟ್ಟು ಸ್ಲೇಟ್ ಅಂತೂ ಕೇಳ್ತಾ ಇರ್ತಾನೆ, ಬರ್ಕೊಂಡು ಕುತ್ಕೊಳ್ಳೋಣ ಅಂತ ಹೇಳಿ. ಅಕ್ಷರ ಹಾಕ್ಕೊಟ್ರೆ ತಿದ್ದಾನೆ. ತುಂಬ ಜಾಣ ಆಗಿಬಿಟ್ಟಿದ್ದಾನೆ ಇಲ್ಲಿಗೆ ಬಂದು. ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಇವರು ಬರೆಯೋದಿರಲಿ, ನಮ್ಮ ಯೋಷಿತದ್ದು ತುಂಬ ತುಂಟಾಟ ಜಾಸ್ತಿ. ಅವ್ರು ಬರಿತಾ ಇರ್ತಾರೆ, ತೊಗೊ ಹೋಗ್ಬಿಟ್ಟು ಇನ್ನು ಒಂದು ಬಟ್ಟೆ ಮಾಡಿದ್ದೀವಿ ಸುಮ್ಮನೆ ಅಂಗಿಗೆ ಮತ್ತು ಆ ಕೈಯಲ್ಲಿ ಅದೆಲ್ಲ ಗಲೀಜು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಒಂದು ವೇಸ್ಟ್ ಬಟ್ಟೆ ಇದ್ದರೆ ಅದನ್ನು ಮಾಡಿದ್ದಾರೆ ಎಲ್ಲ ಸ್ಲೇಟು. ಆ ಸ್ಲೇಟಲ್ಲೆಲ್ಲ ಬರೆದ್ಬಿಟ್ಟು ಮತ್ತೆ ಎಲ್ಲ ಅಳಿಸೋದಕ್ಕೆ ಆ ಬಟ್ಟೆ ತೊಗೊಂಡೋಗಿ ಅಳಿಸೋದು, ತಿ ಮತ್ತು ಅದನ್ನ ಅವ್ರ ಹತ್ರ ಚಾಪೀಸ್ ತೊಗೊಳ್ಳೋದು, ಮತ್ತು ಅವಳೇ ಬರೆಯೋದು, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾಳೆ. ಇನ್ನು ಬೆಳಗ್ಗೆ ಬೆಳಗ್ಗೆನೇ ಇನ್ನು ಪವಿತ್ರ ಅವರ ಅಣ್ಣ ಫೋನ್ ಮಾಡಿದರು, ಇನ್ನು ವೀಡಿಯೋ ಕಾಲ್ ಮಾಡಿದರು ಮಕ್ಳ ಜೊತೆ ಮಾತಾಡೋಣ ಅಂತ ಹೇಳಿ. ಇನ್ನು ಪವಿತ್ರ ಈ ಕಡೆ ಮಾತಾಡ್ತಾ ಇದ್ದಾಳೆ. ತುಂಬ ದಿನ ಆಯಿತು, ಅದಕ್ಕೆ ಊರಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಇನ್ನು ಕರೆಯೋದಕ್ಕೆ ಫೋನ್ ಮಾಡಿದರು. ಇನ್ನು ಪವಿತ್ರ ಮತ್ತು ನಮ್ಮ ಮಂಜಣ್ಣ ಮಕ್ಕಳು ಎಲ್ಲರೂ ಕೂಡ ಮಾತಾಡಿದ್ರು. ನಮ್ಮ ಕಲ್ಯಾಣ ಸಮೇತ ಮಾತಾಡ್ದೆ, ತುಂಬ ಖುಷಿ ಆಯಿತು. ಇನ್ನು ಹೋಗಬೇಕು ಪಾಪ ಊರಿಗೆ. ಇನ್ನು ಇದೆಲ್ಲ ಕೆಲಸ ಇರುತ್ತಲ್ಲ, ಇನ್ನು ಬಿಟ್ಟು ಹೋಗೋದಕ್ಕೂ ಕೂಡ ಅವಳಿಗೆ ಆಗ್ತಾಯಿಲ್ಲ. ಇಷ್ಟು ದಿನ ಅಂತೂ ಏನು ಇರಲಿಲ್ಲ, ಪಟ್ಲಿ ಮರಿ ಇರಲಿಲ್ಲ, ಹಸು ಇರಲಿಲ್ಲ, ಏನಿರಲಿಲ್ಲ, ಆರಾಮಾಗಿ ಫ್ರೀ ಆಗಿದ್ವಿ. ಎಲ್ಲಾದರೂ ಹೋಗ್ಬೋದಾಗಿತ್ತು, ಒಂದು ಸ್ವಲ್ಪ ದಿನ ಇದ್ದು ಮತ್ತೆ ವಾಪಸ್ ಬರ್ಬೋದಾಗಿತ್ತು. ಬಟ್ ಇವಾಗ ಆ ಥರ ಅನ್ಸೋದಿಲ್ಲ. ಇನ್ನು ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆಗ್ಲೇನು. ಇವಾಗ ನೀವು ಮನೆಗಿರೋಂದ್ರೂ ಕೂಡ ಇರೋದಕ್ಕಾಗ್ತಾಯಿಲ್ಲ, ಹಂಗೆ ಫುಲ್ಲು ಫಾಸ್ಟಲ್ಲಿದ್ದಾರೆ ನಮ್ಮ ಮನೇಲಿ. ಎಲ್ಲರೂ ದುಡ್ಕೋಬೇಕು, ನಮಗೂ ಖರ್ಚುಗಳಿರ್ತವೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಪರವಾಗಿಲ್ಲ ಇವಾಗಾದರೂ ಹೆಂಗೋ ದುಡ್ಕೊತಾರೆ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಇದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಹೋಗಲಿ ಅಂತ ಹೇಳಿ ಇನ್ನು ಬರೋದಕ್ಕಾಗೋದಿಲ್ಲ ಅಣ್ಣ ಅಂತ ಕೂಡ ಹೇಳ್ತಾ ಇದ್ಲು. ನೋಡಬೇಕು ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಮತ್ತು ಟೈಮ್ ಕೂಡ ಆಯಿತು, ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋದರು. ಆ ಕೆಲ್ಸಕ್ಕೆ ಹೋದ್ಮೇಲೆ ಇನ್ನು ಮಕ್ಕಳು ಕೂಡ ರೆಡಿ ಮಾಡಿಬಿಟ್ಟು ಇವತ್ತು ಅಂಗನವಾಡಿಗೆ ಕಳಿಸ್ತಾ ಇದ್ದೀವಿ. ನಮ್ಮ ಕಲ್ಯಾಣ ಆವಾಗ ಊಟ ಅಂಗನವಾಡಿಯಲ್ಲಿ ಊಟಕ್ಕೆ ಬಿಟ್ಟ ತಕ್ಷಣವೇ ಒಂದೂವರೆಗೆ ಹಂಗೆ ಮನೆಗೆ ವಾಪಸ್ ಬಂದುಬಿಡ್ತಾ ಇದ್ದ. ಸದ್ಯ ನಿನ್ನೆಯಿಂದ ನಾಲ್ಕು ಗಂಟೆವರೆಗೂ ಅಲ್ಲೇ ಇರ್ತಾನೆ. ಊಟ ಮಾಡಿಬಿಟ್ಟು ಅಲ್ಲೇ ಮಲ್ಕೊಂಡು ಅಲ್ಲೇ ಇರ್ತಾನೆ. ಒಟ್ಟು ಸ್ಕೂಲ್ ಬಿಡೋವರೆಗೂ ಕೂಡ ಅಲ್ಲೇ ಇರ್ತಾನೆ. ಆಮೇಲೆ ಇಬ್ಬರು ಜೊತೆಗೆ ಬರ್ತಾರೆ. ಇನ್ನು ಯೋಷಿತ ಕೂಡ ಮಲ್ಕೊಂಡ್ಲು. ಅವಳು ಮಲಗಿಸ್ಬಿಟ್ಟು ಇನ್ನು ಹೂವು ಇದ್ದು ಕಟ್ಟೋದು. ಕವಿತಕ್ಕ ನಿನ್ನೆನೇ ಸ್ವಲ್ಪ ಹೂವು ಕೊಟ್ಟೋಗಿದ್ಲು. ಆ ಹೂವು ಮತ್ತು ಇವತ್ತು ಕೂಡ ಬೆಳಗ್ಗೆ ಒಂದು ಸ್ವಲ್ಪ ಕೊಟ್ಟೋದ್ಲು, ಕಟ್ಕೊಡಮ್ಮ ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅವ್ರು ತುಂಬ ಬ್ಯುಸಿ ಇರ್ತಾರೆ ಪಾಪ. ಆ ತೋಟದಲ್ಲೆಲ್ಲ ನೋಡ್ಕೋಬೇಕು, ಮನೇಲಿ ನೋಡ್ಕೋಬೇಕು, ಮತ್ತು ಅವ್ರದ್ದು ಅಂಗಡಿ ಕೂಡ ಇದೆ, ಅಂಗಡಿಯೆಲ್ಲ ನೋಡ್ಕೋಬೇಕು. ಅದ್ರ ಜೊತೆಗೆ ಪಟ್ಲಿ ಮರಿ ಇದ್ದಾವೆ, ಪಟ್ಲಿ ಮರಿನೂ ನೋಡ್ಕೋಬೇಕು. ನಿಜವಾಗ್ಲೂ ಹೆಣ್ಮಕ್ಳು ಕೆಲವರು ಎಷ್ಟು ಕೆಲಸ ಮಾಡ್ತಾ ಇರ್ತಾರಂದರೆ ಅಬ್ಬಬ್ಬ ಭಯಂಕರ ಕೆಲಸ ಮಾಡ್ತಿರ್ತಾರೆ ಫ್ರೆಂಡ್ಸ್. ಅವರು ತಿನ್ನೋದಕ್ಕೂ ಕೂಡ ಟೈಮ್ ಇರಲ್ಲ, ಅಷ್ಟು ಕೆಲಸ, ಅಷ್ಟು ಒದ್ದಾಟ ಜೀವನದಲ್ಲಿ, ಅಷ್ಟು ಎಫರ್ಟಾಗಿ ಕೆಲಸ ಮಾಡ್ತಾ ಇರ್ತಾರೆ. ಏನಾದರೂ ಮಾಡಿ ನಾವು ಇದು ಮಾಡಬೇಕು ಮಕ್ಕಳಿಗೋಸ್ಕರ. ಸಖತ್ತು ಅವರು ಜೀವನನೇ ತುಂಬ ಮುಡಿಪಾಗಿಟ್ಟು ದುಡಿತಾ ಇರ್ತಾರೆ. ಅಂಥವ್ರನ್ನ ನೋಡಿದ್ರೆ ನಿಜವಾಗ್ಲೂ ನಮ್ಮದೇನಪ್ಪ ಈ ಜೀವನ ಅನ್ನೋ ಅಷ್ಟು ಇದಾಗ್ತಾ ಇರುತ್ತೆ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ಇನ್ನು ಮನೇಲೇ ಇರ್ತೀವಲ್ವ ಬಿಡು ಕಟ್ಕೊಡೋಣ ಅಂತೇಳ್ಬಿಟ್ಟು ಇನ್ನು ಪವಿತ್ರ ಕೂಡ ಎಲ್ಲ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಕಟ್ಟಿದ್ದೆಲ್ಲ ಆಯಿತು. ಇನ್ನು ನಮ್ಮ ಪುಣ್ಯಕ್ಕೆ ಇವತ್ತು ಮಿಕ್ಸಿ ರಿಪೇರಿ, ಜಾರ್ ರಿಪೇರಿ ಅಂತ ಹೇಳ್ಬಿಟ್ಟು ಇನ್ನು ಒಬ್ಬರು ಬಂದರು. ನೋಡೋಣ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಅಬ್ಬಬ್ಬ, ಬಂದಿರೋದು ಅಪರೂಪ ಇರಲಿ, ಅವ್ರು ಹೇಳೋ ರೇಟಿಗೆ ತಲೆನೇ ಗಿರ್ರೋ ಅಂತಾಯ್ತು, ಅಷ್ಟು ರೇಟ್ ಹೇಳ್ತಾ ಇದ್ದಾರೆ. ಇನ್ನು ಅದು ಮಿಕ್ಸಿ ಇದು ಏನೂ ಹೋಗಿರಲಿಲ್ಲ, ಸುಮ್ಮನೆ ಅದನ್ನು ಟೈಟ್ ಮಾಡಬೇಕಾಗಿತ್ತು. ಬ್ಲೇಡು ಚೆನ್ನಾಗಿತ್ತು, ಮತ್ತು ರಬ್ಬರುಗಳೆಲ್ಲ ಇದ್ದು, ಎಲ್ಲ ಕೂಡ ಇತ್ತು. ಅದನ್ನು ಸ್ವಲ್ಪ ರಿಪೇರಿ ಮಾಡಿಕೊಡೋದಕ್ಕೆ ಏನು ಮಾಡಿದ್ರು ಕೂಡ ಐವತ್ತು ರೂಪಾಯಿ ಕೊಡ್ತೀವಿ ಅಂದರೂ ಕೇಳಿಲ್ಲ, ಅರವತ್ತು ರೂಪಾಯಿ ಕೊಡ್ತೀವಿ ಅಂದರೂ ಕೇಳಿಲ್ಲ, ಜಪ್ಪಯ್ಯ ಅಂದರೂ ಬಗ್ಲಿಲ್ಲ ಫ್ರೆಂಡ್ಸ್. ಇನ್ನು ಬರಾಬರಿ ನೂರು ರೂಪಾಯಿಗೆ ಫಿಕ್ಸ್ ಮಾಡಿಬಿಟ್ರು. ಇನ್ನು ನಮಗೂ ಅಷ್ಟೇ, ಇನ್ನು ಮಿಕ್ಸಿ ಜ ಜಾರಂತೂ ಎಮರ್ಜೆನ್ಸಿ ಬೇಕೇ ಬೇಕಿತ್ತು ಮನೆಯಲ್ಲಿ. ಇನ್ನು ಏನೂ ಇದಿಲ್ಲ ಅಂತೇಳ್ಬಿಟ್ಟು ಎಷ್ಟು ಕನ್ವಿನ್ಸ್ ಮಾಡಿದ್ರು ಕೂಡ ಅವ್ರೇನು ಕನ್ವಿನ್ಸ್ ಆಗಲಿಲ್ಲ, ಬರಲ್ಲ ಬರಲ್ಲ ಅಂತ ಇದ್ದರು. ಎಲ್ಲನೂ ಕರೆಕ್ಟಾಗಿದೆ ಅಣ್ಣ ಐಟಮ್ಮು, ನೀವು ಅದನ್ನು ಫಿಟ್ ಮಾಡಿಕೊಡೋದಕ್ಕೆ ಯಾಕೆ ನೂರು ರೂಪಾಯಿ ಅಂದರೂ ಕೂಡ ಅಷ್ಟೇ ಹಂಗೆ ಹಿಂಗೆ ಅಂತ ಹೇಳಿದರು. ಇನ್ನು ಅದೇನೋ ಅಂತಾರಲ್ಲ ಹಂಗೆ ಬಿಡು, ನಮಗೆ ಇವಾಗ ಅರ್ಜೆಂಟ್ ಬೇಕಿದೆ ಅಂತ ಹೇಳ್ಬಿಟ್ಟು ಇನ್ನು ನೂರು ರೂಪಾಯಿ ಕೊಟ್ಬಿಟ್ಟು ಇನ್ನು ಅದು ಜಾರೊಂದು ರಿಪೇರಿ ಮಾಡಿಸ್ಕೊಂಡ್ವಿ. ಇನ್ನು ಸ್ಟವ್ ಮೇಲೆ ಇಡೋ ಪ್ಲೇಟ್ ಕೂಡ ಅವೆಲ್ಲ ಕೂಡ ಮುರಿದೋಗ್ಬಿಟ್ಟಿದ್ದಾವೆ. ಅವನು ಕೂಡ ಸ್ಟ್ಯಾಂಡುಗಳು ಈ ಥರ ಇರುತ್ತಲ್ಲ ಬ್ಲ್ಯಾಕ್ ಕಲರ್ದು, ಅದು ಅವನು ಕೇಳಿದ್ರಂತೂ ಮುನ್ನೂರು ರೂಪಾಯಿ ಜೊತೆ ಹೇಳ್ತಾ ಇದ್ದಾರೆ. ಮುನ್ನೂರು ರೂಪಾಯಿಗೆ ಒಂದು ಜೊತೆ ಅಂದರೆ ಎಲ್ಲಿಗೆ ಹೋಗೋಣ? ಅವು ನೋಡಿದ್ರೆ ಬರೀ ನೂರ ಐವತ್ತು ನೂರ ಅರವತ್ತು ರೂಪಾಯಿಗೆ ಬರೋದು, ಮುನ್ನೂರು ರೂಪಾಯಿ ಬರಾಬರಿ ಅಂತಂದ. ಕ್ವಾಲಿಟಿ ಕೂಡ ಸುಮಾರಾಗೇ ಇತ್ತು. ಹಬ್ಬ ನಿನಗೊಂದು ನಮಸ್ಕಾರಪ್ಪ, ನೀನು ಹೋಗ್ಬಿಡು ಅಂದ್ಕೊಂಡು ಮನಸ್ಸಲ್ಲಿ ತೊಗೊಳ್ಳೇ ಇಲ್ಲ ಫ್ರೆಂಡ್ಸ್. ಇನ್ನು ಮೀಶೋದಲ್ಲಿಗಿನ ನೋಡಿಬಿಟ್ಟು ಸರ್ಚ್ ಮಾಡಿ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಗಿಬಿಟ್ವಿ. ಇನ್ನು ನಮ್ಮ ಯೋಶಿತ ಅಂತೂ ಅವರಿಬ್ಬರೇ ಇರಲಿಲ್ಲ, ಅವರಿಬ್ಬರು ಇರೋದಿರಲಿ, ಇವಳ್ದಂತೂ ತುಂಬ ನಮಗೆ ಕಾಟ. ಆಟ ಸಾಮಾನೆಲ್ಲ ಕವರ್ಗೆ ತುಂಬಿಕ್ಕಿ ತುಂಬಿಕ್ಕಿ ಹೋದಂಗೆಲ್ಲ ತೊಗೊಂಬಂದು ತೊಗೊಂಬಂದು ಹೊರಗಡೆ ಸುರಿ ಸುರಿತಾನೇ ಇದ್ಲು. ಇನ್ನು ಹೆಂಗೋ ಆಟ ಆಡ್ಕೊಂಡು ಇದ್ದಂದಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಟ ಆಡಿಸ್ತಾ ಇದ್ವಿ. ಇನ್ನು ಟೈಮ್ ಬಂದು ಮೂರುವರೆ ಆಗಿತ್ತು. ಯಾಕೋ ಇವತ್ತು ಕೂಡ ಅಷ್ಟೇ ಪವಿತ್ರ ರಾಗಿರೊಟ್ಟಿ ಮಾಡೋಣ ಅಕ್ಕ ಅಂತ ಹೇಳ್ಬಿಟ್ಟು ಇನ್ನು ನೆನೆಸ್ಕೊಂಡ್ಲು. ಸರಿ ಅಮ್ಮ ನಿನ್ನಿಷ್ಟ ಮಾಡ್ಕೊ ಅಂತ ಹೇಳ್ಬಿಟ್ಟು ಇನ್ನು ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾಳೆ. ಫಸ್ಟು ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಒಂದು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅಂದರೆ ಒಂದು ಗಂಟು ಕೂಡ ಇರಬಾರ್ದು, ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಬಿಟ್ಟು ಆಮೇಲೆ ಇನ್ನೂ ಮಸ್ತು ಪ್ರೊಸೆಸ್ ಇದೆ ಇದು. ನಾನು ಇದೇ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ರಾಗಿರೊಟ್ಟಿನ ಪವಿತ್ರ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಅತ್ತೆ ಕೂಡ ಮಾಡ್ತಾರೆ, ಅತ್ತೆನೂ ಮಾಡ್ತಾಯಿದ್ರು. ಅತ್ತೆ ಯಾವ ಥರ ಮಾಡ್ತಿದ್ರು ಅನ್ನೋದು ಕೂಡ ನಾನು ಅದನ್ನು ನೋಡಿರಲಿಲ್ಲ, ಇವತ್ತು ನೋಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ಯಾವ ಥರ ಮಾಡ್ತಾ ಇದೀಯ ಅಂತ ಹೇಳಿ. ನಾವಿಬ್ಬರು ಡೈರೆಕ್ಟಾಗಿ ವೀಡಿಯೋದಲ್ಲಿ ಮಾತಾಡ್ತಾ ಇದ್ವಿ, ಯಾಕೋ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾತಾಡ್ತಾ ಇದ್ವಲ್ವ, ಸ ಯಾಕೋ ಸರಿ ಕಾಣಿಸ್ಲಿಲ್ಲ. ಅದಕ್ಕೆ ಬಿಡು ವಾಯ್ಸ್ ಓವರನ್ನೇ ಕೊಟ್ಬಿಡೋಣ ಅಂತ ಹೇಳಿ ಇನ್ನು ಮಾತಾಡ್ತಾ ಇದ್ದೀನಿ ಇವಾಗ ನಾನು. ಇವಾಗ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ಇನ್ನು ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾ ಇರ್ತೀವಿ. ಇನ್ನು ಅದಕ್ಕೆ ಇನ್ನು ಎಷ್ಟು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಇನ್ನು ಮುದ್ದೆ ಇದ್ರಂತೂ ಆ ಮುದ್ದೆಗೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ಕೂಡ ರಾಗಿ ರೊಟ್ಟಿ ಸುಡ್ಬೋದು, ಬಟ್ ಮನೇಲಿ ಮುದ್ದೆ ಖಾಲಿಯಾಗಿತ್ತು. ಇನ್ನು ಅಪರೂಪಕ್ಕೆ ಮುದ್ದೆ ಮಾಡಿಬಿಟ್ಟಿದ್ವಲ್ವ, ಅದಕ್ಕೆ ಎಲ್ಲರೂ ಕೂಡ ಬಿಸಿ ಮುದ್ದೆ ಅಂತ ಹೇಳ್ಬಿಟ್ಟು ಇನ್ನು ಊಟ ಮಾಡಿದರು. ಮುದ್ದೆ ಇರಲಿಲ್ಲ, ಅದಕ್ಕೆ ಈ ಥರ ಮುದ್ದೆ ಥರ ಮಾಡ್ಕೊಂಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ ರಾಗಿ ರೊಟ್ಟಿ ಮಾತ್ರ. ಅವಾಗವಾಗ ಮುದ್ದೆ ಮಾಡ್ತಾಯಿರ್ತೀವಿ, ಮುದ್ದೆ ತಿಂತಾ ಇರ್ತೀವಿ. ಈ ಥರ ಸೆಂಟ್ರಲ್ಲೇ ರಾಗಿ ದೋಸೆ ಆಗಲಿ ರಾಗಿ ರೊಟ್ಟಿ ಆಗಲಿ ಈ ಥರ ಮಾಡ್ಕೊಂಡು ತಿಂದರೆ ಒಂಥರ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಮ್ಮ ಮಾವ ತುಂಬ ಇಷ್ಟಪಟ್ಟು ತಿಂತಾರೆ ರಾಗಿ ರೊಟ್ಟಿ ಅಂತ. ಅದಕ್ಕೆ ಕಾಂಬಿನೇಷನ್ ಚಟ್ನಿ ಇರಬೇಕು ಅವ್ರಿಗೆ. ಇನ್ನು ಚಟ್ನಿ ಕೂಡ ಮಾಡಿದ್ವಿ. ಇನ್ನು ಮಾಡೋಕ್ಕಿಂತ ಮುಂಚೆ ಫಸ್ಟು ತುಂಬ ಲೇಟ್ ಆಗುತ್ತಲ್ಲ ಇದೆಲ್ಲ ರೊಟ್ಟಿ ಎಲ್ಲ ತಟ್ಬಿಟ್ಟು ಇನ್ನು ಬೇಯಿಸೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಇನ್ನು ಅದಕ್ಕೆ ಫಸ್ಟ್ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ಇವಾಗೆಲ್ಲ ಕೂಡ ಹಿಟ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು, ಒಂದು ಗಂಟು ಕೂಡ ಇರಬಾರ್ದು. ಎಷ್ಟು ನೀಟಾಗಿ ನಾದ್ಕೊಂತು ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನು ಎಲ್ಲ ಅವಾಗ ನಾದಿಟ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ಲು. ಇನ್ನು ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಕೂಡ ಇದ್ವು, ಇನ್ನು ಪಾತ್ರೆ ಎಲ್ಲ ತೊಳ್ಕೊಬಂದು ಹಂಗೆ ಇಟ್ಟೆ. ಆಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಟ್ಟು ಕೂಡ ಇದು ಮುದ್ದೆ ಕೂಡ ತಣ್ಣಗಾಗಿತ್ತು. ಮತ್ತು ಇವಾಗ ಇನ್ನೊಂದು ಪ್ರೋಸೆಸ್ ಇದೆ. ಇವಾಗ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಹಿಟ್ಟು ಹಾಕೊಂಡ್ಬಿಟ್ಟು ಮತ್ತೆ ಚೆನ್ನಾಗಿ ನಾದ್ಕೋಬೇಕು. ಅದು ಕೂಡ ಅಷ್ಟೇ, ಒಂದು ಸ್ವಲ್ಪ ಹಿಟ್ಟು ಕೂಡ ಕಾಣಿಸ್ಬಾರ್ದು, ಅಷ್ಟು ಚೆನ್ನಾಗಿ ಸ್ವಲ್ಪ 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 ನೀರು ಹಾಕೊಂಡ್ಬಿಟ್ಟು ಯಾವ ಥರ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ನಾದ್ಕೋಬೇಕು. ಹೇಳ್ಬೇಕಂದ್ರೆ ಈ ಪಾತ್ರೆಗಿಂತ ನಾವು ಸ್ವಲ್ಪ ಅಗಲವಾಗಿರೋ ಬೇಸನ್ ಆಗಲಿ, ಮತ್ತು ತಂಬಾಣಿ ಅಂತಾರಲ್ವ ಅದಾಗಲಿ, ಮತ್ತು ಇಲ್ಲ ಅಗಲವಾಗಿರೋ ಸ್ವಲ್ಪ ಪ್ಲೇಟ್ ಆಗಲಿ ಏನಾದರೂ ತೊಗೊಂಬಿಟ್ಟು ಬ ಸ್ಟೀಲ್ ಬಾ ಇದಿರುತ್ತಲ್ವ, ಸ್ಟೀಲ್ ಬೇಸನ್ ಇರುತ್ತಲ್ಲ, ಅದರಲ್ಲಾದರೂ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಚೆನ್ನಾಗಿ ಬರುತ್ತೆ. ಇನ್ನು ಪವಿತ್ರ ಅದೆಲ್ಲ ಮಾಡಲಿಲ್ಲ, ಇನ್ನು ಎಲ್ಲ ಎಲ್ಲ ಏನು ಬಿಡು ಅಂತೇಳ್ಬಿಟ್ಟು ಮುಂಚೆಯಿಂದನೂ ಮಾಡ್ತಾಯಿದ್ದಾಳೆ, ಇದೇನು ಫಸ್ಟ್ ಟೈಮಲ್ಲಲ್ಲ. ಅದಕ್ಕೋಸ್ಕರ ಇನ್ನು ಇದರಲ್ಲೇ ಪಾತ್ರೆಯಲ್ಲೇ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ನಾದ್ಕೊತಾ ಇದ್ದಾಳೆ. ಇನ್ನು ನನ್ನ ಕೆಲಸ ಅಂತ ನೋಡಿದ್ರಂತೂ ಇನ್ನು ನಮ್ಮ ಯೋಶಿತ ನೋಡ್ಕೊಳ್ಳೋದೇ ಒಂದು ಕೆಲಸ ನನಗೆ. ಇನ್ನು ಹೊರಗಡೆ ಹೋಗ್ತಾಯಿದ್ದೆ, ಒಳಗಡೆ ಬರ್ತಾಯಿದ್ದೆ ಹಾಗೆ. ಇವತ್ತಂತೂ ನಮ್ಮನ್ನು ತುಂಬ ಗೋಳೈಸ್ಕೊಬಿಟ್ಲು ನಮ್ಮ ಯೋಶಿತ. ಸಖತ್ತು ಇದು ಸುಮ್ಮನೆ ಹಗಲೆಲ್ಲ ಬೀಳ್ತಾಯಿದ್ಲು, ಎದ್ದೇಳ್ತಾಯಿದ್ಲು, ಅಳ್ತಿದ್ಲು, ಅದು ಬೇಕು ಇದು ಬೇಕು ಅನ್ನೋಳು, ಮತ್ತು ರೋಡಿಗೆಲ್ಲ ಓಡೋಗ್ತಿದ್ಲು. ಇವತ್ತು ಹಿಡ್ದು ಹಿಡ್ದು ನಾವಿಬ್ಬರಂತೂ ಸುಸ್ತಾಗ್ಬಿಟ್ವಿ ಅಂತಲೇ ಹೇಳ್ಬೋದು. ಅಷ್ಟು ತರಲೆ ಮಾಡಿಬಿಟ್ಲು ಅವಳು ಇವತ್ತು. ಬಟ್ ಹೆಣ್ಮಕ್ಳು ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅಷ್ಟೇ ಅಲ್ವಾ, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಇನ್ನು ನೋಡ್ತಾ ಇರ್ಬೋದು ಹಿಟ್ಟೆಲ್ಲ ನೀಟಾಗಿ ನಾದ್ಕೊತಾ ಇದ್ದಾಳೆ. ಹೇಳಿದ್ನಲ್ವ, ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ರೆ ಬೇಗ ಬೇಗ ಆಗ್ತಾಯಿತ್ತು. ಆಮೇಲೆ ಎಲ್ಲ ಫೈನಲಿ ನೀಟಾಗೆಲ್ಲ ನಾದ್ಕೊಂಬಿಟ್ಟು ಇವಾಗ ಲಾಸ್ಟಲ್ಲಿ ರೊಟ್ಟಿ ತೊಟ್ಟೋದಕ್ಕೆ ಇನ್ನು ರೆಡಿ ಆಯಿತು ಹಿಟ್ಟು. ಅಲ್ಲಿಗೂ ಇಲ್ಲಿಗೆ ತಗೊಬಂದು ಕುಂದ್ರಿಸಿದ್ರೆ ಎಲ್ಲ ತೊಗೊಳ್ಳೋದು, ಹಿಟ್ಟೆಲ್ಲ ಚೆಲ್ಲೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಇನ್ನು ಹೊರಗಡೆನೇ ರೊಟ್ಟಿ ಸುಡ್ತೀವಿ, ಅಷ್ಟು ರೊಟ್ಟಿನ ಗ್ಯಾಸಲ್ಲಿ ಸುಡೋದಕ್ಕೆ ಆಗೋದಿಲ್ಲ. ಇನ್ನು ಸಿಲಿಂಡ್ರಂತೂ ಬೇಗನೆ ಖಾಲಿ ಆಗಿಬಿಡುತ್ತೆ. ನಾವು ಚಪಾತಿ ಆಗಲಿ, ದೋಸೆ ಆಗಲಿ, ಈ ಥರ ರಾಗಿ ರೊಟ್ಟಿ ಆಗಲಿ, ಏನಾದರೂ ಸ್ವಲ್ಪ ಜಾಸ್ತಿ ಐಟಮ್ ಮಾಡೋ ಹಾಗಿದ್ದರೆ ಇನ್ನು ನಾವು ಕಂಪಲ್ಸರಿ ಒಲೆಯಲ್ಲೇ ಮಾಡ್ತೀವಿ, ಇನ್ನು ಒಳಗಂತೂ ಮಾಡೋದಿಲ್ಲ. ಇನ್ನು ಅದಕ್ಕೆ ಒ ಅಂದರೆ ಹೊರಗಡೆ ಎಲ್ಲ ನೋಡ್ಕೊತಾ ಇದ್ಲು. ಫಸ್ಟು ನಾನು ರೊಟ್ಟಿ ಮಾಡೋಷ್ಟೊತ್ತಿಗೆ ತುಂಬ ಲೇಟಾಗುತ್ತೆ ಅಕ್ಕ, ನೀನು ಚಟ್ನಿ ಅನ್ನ ಒಳಗಡೆ ಮಾಡು, ನಾನು ಇದು ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜ ಅವೆಲ್ಲ ಹುರ್ಕೊಳ್ತಾ ಇದ್ದೀನಿ ಇವಾಗ. ಹುರ್ಕೊಂಬಿಟ್ಟು ಮತ್ತೆ ಇದಕ್ಕೆ ಮಿಕ್ಸ್ ಬಂದುಬಿಟ್ಟು ಹುರುಳಿಕಾಳು ಹಾಕ್ತೀವಿ ನಾವು. ಇನ್ನು ಹುರುಳಿಕಾಳಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬಂದುಬಿಟ್ಟು. ಇನ್ನು ರಾಗಿ ರೊಟ್ಟಿಗೆ ತುಂಬ ಚ ಚಪಾತಿಗೆ ಹುರುಳಿಕಾಳು ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಚಟ್ನಿ. ಅವಾದರೂ ಹಾಕ್ಬೋದು, ಇಲ್ಲ ಬೇಳೆಕಾಳಾದರೂ ಹಾಕ್ಬೋದು. ಚಟ್ನಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಬಿಟ್ರಂತೂ ನಮ್ಮ ಮಾವನ ಫೇವ್ರೇಟ್ ಅದು ಚಟ್ನಿ. ಯಾವಾಗಲೂ ಅಷ್ಟೇ ನಾವು ಕಾಯಿ ಮತ್ತು ಹುರುಳಿಕಾಳು ಹುರಿದ್ಬಿಟ್ಟು ಮತ್ತು ಶೇಂಗಾ ಬೀಜ ಈ ಮೂರು ಕಂಪಲ್ಸರಿ ಹಾಕೇ ಹಾಕ್ತೀವಿ ನಾವು ಚಟ್ನಿ ಮಾಡಿದಾಗೆಲ್ಲ. ಇನ್ನು ದೋಸೆಗೆ ಅಷ್ಟೊಂದು ಇದು ಸೆಟ್ ಆಗಲ್ಲ. ದೋಸೆಗೆ ಬಂದುಬಿಟ್ಟು ಶೇಂಗಾ ಮತ್ತು ಕಾಯಿ ಹಾಕಿ ಚಟ್ನಿ ಮಾಡ್ತೀವಿ ಅಷ್ಟೇ. ಅದಕ್ಕೆ ಅವಾಗ ಹುರುಳಿಕಾಳಾಗಲಿ ಮತ್ತು ಬೇಳೆಕಾಳಾಗಲಿ ಏನು ಕೂಡ ಹುರಿದು ಮಿಕ್ಸ್ ಮಾಡಲ್ಲ. ಯಾಕೆಂದರೆ ದೋಸೆಗೂ ರೊಟ್ಟಿಗೂ ತುಂಬ ವ್ಯತ್ಯಾಸ ಇರುತ್ತಲ್ವ. ಇನ್ನು ದೋಸೆಗೆ ಆ ಥರ ಹುರುಳಿಕಾಳು ಹಾಕಿ ಚಟ್ನಿ ಮಾಡೋದಿಲ್ಲ. ಇನ್ನು ರೊಟ್ಟಿ ಚಪಾತಿಗಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಮಾಡಿದ್ರೆ. ಇನ್ನು ನಾನು ಹೊರ ಒಳಗಡೆ ಎಲ್ಲ ಹುರ್ಕೊತಾ ಇದ್ದೆ. ಇನ್ನು ಹೊರಗಡೆ ಇವಾಗ ಒಲೆ ಎಲ್ಲ ಹೊಚ್ಚಿಟ್ಬಿಟ್ಟು ಇನ್ನು ತಟ್ತಾ ಇದ್ದಾಳೆ ರೊಟ್ಟಿನ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಒಬ್ಬ ನಾನು ಇವತ್ತು ನೋಡಿರೋದು ಮನಸ್ಸಲ್ಲಿ ಅಂದ್ಕೊಂಡೆ ನಾನು, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳಲ್ವ, ನಾನು ಟ್ರೈ ಮಾಡ್ಬೇಕು ಯಾವಾಗನೇ ರೊಟ್ಟಿ ತಟ್ಟೋದಂತ ಅಂದ್ಕೊಂಡೆ ಮನಸ್ಸಲ್ಲಿ. ನೋಡೋಣ, ನನಗೂ ಒಂದು ಚಾನ್ಸ್ ಸಿಕ್ಕರೆ ನನಗೂ ಬರ್ತದೇನೋ, ಟ್ರೈ ಮಾಡೋಣ ಅಂತ ಹೇಳಿ. ಇನ್ನು ಈ ಕಡೆ ಎಲ್ಲ ಮಾಡ್ತಾಯಿದ್ಲು. ಹೆಂಗೋ ನಮಗೆ ಇದು ಸ್ವಲ್ಪ ಒಲೆ ಇರೋದಕ್ಕೆ ತುಂಬ ಹೆಲ್ಪ್ ಆಗ್ತಾಯಿದೆ ನಮಗೆ. ಒಲೆ ಇಲ್ಲಾಂದರೆ ತುಂಬ ಕಷ್ಟ ಆಗೋದು. ಇನ್ನು ಒಳಗಡೆ ಅಂತೂ ಒಳಗಡೆ ಕೂಡ ಒಲೆ ಒಲೆ ಇದೆ, ಅದನ್ನು ಹಚ್ಚೋಕ್ಕಾಗೋದಿಲ್ಲ. ಯಾಕೆಂದರೆ ಫುಲ್ಲು ಹೊಗೆ ತುಂಬ್ಕೊಂಡ್ಬಿಡುತ್ತೆ ಚಪ್ರದ ಕೆಳಗೆ. ಮತ್ತು ಪಾತ್ರೆ ಗೀತ್ರೆ ಡಬ್ಬ ಗಿಬ್ಬ ಎಲ್ಲದ್ರ ಮೇಲೆ ಧೂಳು ಮತ್ತು ಫುಲ್ಲು ಹೊಗೆ ಬಂದುಬಿಡುತ್ತೆ ಅಂತ ಹೇಳಿ ನಾವು ಆದಷ್ಟು ಇಲ್ಲೇ ಮಾಡ್ಕೊತೀವಿ. ಇನ್ನು ಮಳೆಗಾಲದಲ್ಲಂತೂ ಒಳಗಡೆನೇ ಮಾಡಬೇಕಾಗುತ್ತೆ. ಅರ್ಜೆಂಟಲ್ಲಿ ಏನಾನ ಸಿಲಿಂಡ್ರ್ ಖಾಲಿ ಆದರೆ ಇನ್ನು ಒಳಗಡೆ ಮಾಡಬೇಕಾಗುತ್ತೆ, ಹೊರಗಡೆ ಅಂತೂ ಇನ್ನು ಮಾಡೋದಕ್ಕಾಗೋದಿಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ರೊಟ್ಟಿ ಎಲ್ಲ ತೊಟ್ಬಿಟ್ಟು ನೀಟಾಗಿ ಹಂಚಿನ ಮೇಲೆಲ್ಲ ಹಾಕ್ಬಿಟ್ಟು ನೀರೆಲ್ಲ ಹಚ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಇನ್ನು ಈ ಕಡೆ ಮತ್ತೆ ಒಂದು ರೊಟ್ಟಿ ಮಾಡಬೇಕಾಗುತ್ತೆ. ಒಂದು ರೊಟ್ಟಿ ಸು ಅಂದರೆ ಅದು ನೀಟಾಗಿ ಬೇಯೋಷ್ಟೊತ್ತಿಗೆ ಈ ಕಡೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೋಬೇಕಾಗುತ್ತೆ. ನಮ್ಮ ಅತ್ತೆ ಅಷ್ಟೇ ಫ್ರೆಂಡ್ಸ್, ಎಷ್ಟು ಫಾಸ್ಟಾಗಿ ರೊಟ್ಟಿ ತಟ್ತಾರೆ ಗೊತ್ತಾ, ನಿಜವಾಗ್ಲೂ ಸಖತ್ತು ಫಾಸ್ಟಾಗಿ ತಟ್ತಾರೆ ಅವರು. ಆಗೋ ಈಗ ಅನ್ನ ಆ ಕಡೆ ಈ ಕಡೆ ನೋಡೋಷ್ಟೊತ್ತಿಗೆ ಆಗಲೇ ಒಂದು ರೊಟ್ಟಿ ಆಗಲೇ ಅಗ್ಲವಾಗಿ ನೀಟಾಗಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾರೆ, ಅಷ್ಟು ಫಾಸ್ಟಾಗಿ ತಟ್ತಾ ಇದ್ದಾರೆ. ಇನ್ನು ಹೇಳ್ದೆ ನೋಡೋಣ, ಇದು ನಾವು ಚಪಾತಿ ಇದು ಮಾಡ್ತೀವಲ್ವ, ಒಸಿತೀವಲ್ವ, ಅದು ತಗೊಂಡು ಹಂಗೆ ಟ್ರೈ ಮಾಡು ಬರುತ್ತೇನೋ, ಕೈ ಸುಮ್ಮನೆ ಹಿಂಗೆ ತೊಟ್ಟಿ ತಟ್ಟಿ ತಟ್ಟಿ ನೋವು ಬರುತ್ತೆ ರೊಟ್ಟಿ ಅಂತ ಹೇಳಿದೆ. ನೋಡೋಣ ಕೊಡೋಕೆ ಟ್ರೈ ಮಾಡೋಣ ಬರುತ್ತೇನೋ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡ್ಬಿಟ್ಟು ಇವಾಗ ನೀಟಾಗಿ ನಿಧಾನಕ್ಕೆ ಇದು ಮಾಡ್ತಾಯಿದ್ದಾಳೆ. ನಾನು ಇದು ಸ್ವಲ್ಪ ವೀಡಿಯೋ ಫಾಸ್ಟಲ್ಲಿ ಇಟ್ಟಿದ್ದೀನಲ್ವ, ನಿಮ್ಗೆ ಸ್ವಲ್ಪ ಫಾಸ್ಟ್ ಅಂತ ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಮಾತ್ರ ಸ್ವಲ್ಪ ನಿಧಾನಕ್ಕೇ ಅದು ಸೈಡಲ್ಲಿ ಸ್ವಲ್ಪ ಜಾಸ್ತಿ ಭಾರ ಕೊಟ್ಬಿಟ್ಟು ಹಿಂಗೆ ಒಸೆದ್ರೆ ಅದು ಮುರಿದೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಧಾನಕ್ಕೆ ತಿರುಗಿಸ್ತಾ ಇದ್ಲು, ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು. ಪರವಾಗಿಲ್ಲ, ಚೆನ್ನಾಗೇ ಬಂತು. ಸರಿ ಬಿಡು, ಇದು ಈಸಿ ಆಗುತ್ತೆ ಅಂತ ಹೇಳಿ ಇನ್ನು ಅದರಲ್ಲೇ ಮಾಡಿದ್ಲು. ಏನು ಗೊತ್ತಾ, ನಾವು ಚೆನ್ನಾಗೇ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದ್ಕೊಂಡಿರುತ್ತೆ, ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅದ್ರ ಮೇಲೆ ಕೂಡ ಡಿಪೆಂಡು. ಅದು ಚೆನ್ನಾಗಿ ನಾದಿಲ್ಲ, ಚೆನ್ನಾಗಿ ಇದಾಗಿಲ್ಲ ಅಂತಂದರೆ ಎಲ್ಲ ಒಡೆದೊಡ್ದು ಹೋಗ್ತಾ ಇರುತ್ತೆ ಸೈಡಲ್ಲಿ. ಇನ್ನು ನಾನು ಬಂದು ನೋಡ್ತಾ ಇರ್ಬೋದು, ಚಟ್ನಿ ಎಲ್ಲ ಮಾಡಿದೆ. ಚಟ್ನಿ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಚಟ್ನಿ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ಅನ್ನ ಕೂಡ ಇಟ್ಟಿದ್ದೆ. ನಾನು ಇಷ್ಟು ಮಾಡೋಷ್ಟೊತ್ತಿಗೆ ನಮ್ಮ ಪವಿತ್ರ ನಿಜವಾಗ್ಲೂ ಆಗಲಿರೋ ಅಷ್ಟು ರೊಟ್ಟಿ ಎಲ್ಲ ಸುಟ್ಟು ರೆಡಿ ಮಾಡಿದ್ಲು. ನಂದೇ ಲೇಟ್ ಆಯಿತು ಅನಿಸುತ್ತೆ, ಹೊರಗಡೆ ಒಳಗಡೆ ಓಡಾಡಿಕೊಂಡು ಆ ಹುಡುಗಿನ ನೋಡಿಕೊಂಡು, ಮತ್ತು ಹುಡುಗರು ಕೂಡ ಬಂದಿದ್ದರು ಆಗಲೇ ಇನ್ನು ಸ್ಕೂಲಿಂದ, ಅವ್ರನ್ನೂ ನೋಡಿಕೊಂಡು ಸ್ವಲ್ಪ ಲೇಟ್ ಆಯಿತು. ಇಷ್ಟು ಇಷ್ಟಕ್ಕೇನೆ ಇಷ್ಟು ಟೈಮ್ ತೊಗೊಂಡು ಕೆಲಸ ಮಾಡಿದ್ರೆ ಹೆಂಗಪ್ಪ ಅಂತ ಹೇಳಿ. ಇನ್ನು ನಾನು ಬಂದುಬಿಟ್ಟು ಇನ್ನು ಎರಡೂವರೆ ತಿಂಗಳ ಮೇಲೆ ಆಯಿತು. ನಾನು ಮತ್ತೆ ಹೆಂಗಪ್ಪ ನಾನು ಅಡುಗೆ ಎಲ್ಲ ಕಲ್ತ್ಕೊಳ್ಳೋದು ಅನ್ನೋ ಒಂದು ಭಯ ಆಗ್ತಾಯಿದೆ. ಇಲ್ಲಿಗೆ ಬಂದಾಗಿಂದ ಒಂದು ದಿನವೂ ನಾನು ಅಡುಗೆ ಮಾಡಿಲ್ಲ. ಇನ್ನು ಇವತ್ತೇ ಫಸ್ಟ್ ಟೈಮ್ ಸ್ವಲ್ಪ ಚಟ್ನಿ ಒಂದು ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರಂತೂ ಇನ್ನು ನಮ್ಮ ಪವಿತ್ರನೇ ಅಡುಗೆ ಕೆಲಸ ಎಲ್ಲ. ಇನ್ನು ಅವ್ರಿಗೆಲ್ಲ ತುಂಬ ರುಚಿ ಇರಬೇಕು ಮತ್ತು ಖಾರ ಇರಬೇಕು, ಮೇನಾಗಿ ಉಪ್ಪು ಹುಳಿ ಖಾರ ಎಲ್ಲ ಇದ್ರೇ ಅವ್ರಿಗೊಂಥರ ಚೆನ್ನಾಗಿ. ಇನ್ನು ನನಗಂತೂ ಅಷ್ಟೊಂದು ಇದಿಲ್ಲ ಅಲ್ವ, ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಫೈನಲ್ ಎಲ್ಲ ಕೂಡ ರೆಡಿ ಆಯಿತು, ಅನ್ನ ಚಟ್ನಿ ಮತ್ತು ರೊಟ್ಟಿ ಕೂಡ ಇಷ್ಟೇ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ತು ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ.